ಪತ್ರಕರ್ತರು ದಯಮಾಡಿ ನಿಮ್ ಸಹಕಾರ ಅವಶ್ಯಕತೆ ಇದೆ ಅಂತ ನಾನ್ ನಿಮ್ಮ ಕಳಕಳಿಯ ಕೇಳಿಕೊಡ್ತೀನಿ ನಮ್ಮಲ್ಲಿ ಯಾವ್ದೇ ಮೂಲತೆಗಳು ಇದ್ರೆ ದಯಮಾಡಿ ತಾವು ನಮ್ಗೆ ಗಮನ ನಾವು ದಯ ದಯಮಾಡಿ ನಿಮ್ ಸಹಕಾರ ಅವಶ್ಯಕತೆ ಇದೆ ಅಂತ ನಾನ್ ನಿಮ್ಮ ಕಳಕಳಿಯ ಕೇಳಿಕೊಡ್ತೀನಿ ನಮ್ಮಲ್ಲಿ ಯಾವ್ದೇ ಮೂಲತೆಗಳು ಇದ್ರೆ ದಯಮಾಡಿ ತಾವು ನಮ್ಗೆ ತರಬಹುದು ನಾವ್ ತಿತ್ಕೊಳ್ತೀವಿ

ನಗರದ ನಗರಸಭಾ ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ದಾರೆ ಮೊದಲು ಅವರಿಗೆ ನಾನು ವಂದನೆಗಳು ಸಲ್ಲಿಸುತ್ತಾ ಮುಂದೆ ಅರಸಿಕೆರೆ ನಗರವನ್ನು ಅಭಿವೃದ್ಧಿ ಪಥದಲ್ಲಿ ತಗೊಳ್ಳೋಂತ ಒಂದು ಕೆಲಸ ಮಾಡ್ತೀನಿ ಮುಂದೆ ಅಂತ ಹೇಳಿ ಮತ್ತೆ ಎಲ್ಲ ತತ್ವಗಳು ನಾವು ಜಾತ್ಯಾದಿ ತತ್ವದಲ್ಲಿ ನಾವು ಇವತ್ತು ಆಯ್ಕೆ ಆಗಿರೋದು ನನ್ನ ಶಾಲೆ ಅಂತ ಹೇಳಿ ನಾವು ಪೂರ್ವ ಅಧ್ಯಕ್ಷರಾದ ಸಿ ಇಬ್ರಾಹಿಂ ಅವರ ಪೂರ್ವ ಅನುಮತಿ ಮೇಲೆ ಇವತ್ತು ನಾವು ಇಲ್ಲಿ ನಗರಸಭೆ ಇವತ್ತು ಅಧ್ಯಕ್ಷರಾಗಿ ನಾವು ನಿಯೋಜನೆ ನಿಯೋಜನೆ ಮಾಡಿದ್ವಿ ನಾವು ಹೌದು ಎಲ್ಲ ಸವಾಲುಗಳು ಎದುರಿಸಕ್ಕೆ ಇವತ್ತೆಲ್ಲ ಮಾಡಿರೋದು ಅಭಿವೃದ್ಧಿ ಅಭಿವೃದ್ಧಿ ಜನಗಳ ಜನಗಳ ಕೆಲಸ ಕಾರ್ಯಗಳು ಕಾರ್ಯ ಸುಮಲವಾಗಿ ಮಾಡ್ಕೊಡಕ್ಕೆ ನಾವು ಬದಲಾಗಿರ್ತೀವಿ ಖಂಡಿತ ಎಲ್ಲ ಎಲ್ಲಾ ಎಲ್ಲ ಗಮನ ಹರಿಸ್ತೀವಿ ಎಲ್ಲಾ ಸದಸ್ಯರು ವಿಶ್ವಾಸಕ್ಕೆ ತಗೊಂಡು ಕೆಲಸ ನಗರದ ಅಭಿವೃದ್ಧಿ ಕೆಲಸ ಅದು ಅವ್ರು ನಮ್ಗೆ ಕೊಡಕ್ಕೆ ಬರಲ್ಲ ನಮ್ಮ ಅಧ್ಯಕ್ಷ ಸಿ ಎಂ ಇಬ್ರಾಹಿಂ ಅವರು ಅವರೇ ನಮ್ಗೆ ಅನುಮತಿ ಕೊಟ್ಟು ಅನುಮತಿ ಸಹಕಾರ ಕೊಟ್ಟು ನಗರದ ನಗರಸಭಾ ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ದಾರೆ ಮೊದಲು ಅವರಿಗೆ ನಾನು ನನ್ನ ಸಲ್ಲಿಸ್ತಾ ಮುಂದೆ ಅರಸಿಂಗೇರಿ ನಗರವನ್ನು ಅಭಿವೃದ್ಧಿ ಪತ್ರದಲ್ಲಿ ತರೋದಂತ ಒಂದು ಕೆಲಸ ಮಾಡ್ತೀನಿ ಮುಂದೆ ಅಂತ ಹೇಳಿ ಎಲ್ಲ ತತ್ವಗಳು ಜಾತ್ಯ ತತ್ವದಲ್ಲಿ ನಾವು ಇವತ್ತು ಆಯ್ಕೆ ಆಗಿರೋದು ಸಾರಣ ಅಂತ ಹೇಳಿ ನಾವು ಪೂರ್ವ ಅಧ್ಯಕ್ಷರಾದ ಸಿಎಂ ಇಬ್ರಾಹಿಂ ಮೂರು ಅನುಮತಿ ಮೇಲೆ ಇವತ್ತು ನಾವು ಇಲ್ಲಿ ನಗರಸಭೆ ಇವತ್ತು ಅಧ್ಯಕ್ಷರಾಗಿ ನಾವು ನಿಯೋಜನೆ ಮಾಡಿದ್ವಿ ನಾವು ಮುಂದಿನ ಸವಾಲುಗಳು ಎಲ್ಲ ಸವಾಲು ಎದುರಿಸಕ್ಕೆ ಇವತ್ತು ಅಭಿವೃದ್ಧಿ ಅಭಿವೃದ್ಧಿ ಏನೇನು ಜನಗಳ ಜನಗಳ ಕೆಲಸ ಕಾರ್ಯಗಳು ಕಾರ್ಯ ಸುಂದರವಾಗಿ ಮಾಡಿಕೊಳ್ಳುತ್ತೆ ರಸ್ತೆಗಳು ಅದಿ ಖಂಡಿತ ಎಲ್ಲ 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 ಸದಸ್ಯರು ವಿಶ್ವಾಸ ತಗೊಂಡು ಜೆಡಿಎಸ್ ಇಂದ ವ್ಯಕ್ತಿ ಬಗ್ಗೆ ಏನಾರ ಮಾತಾಡ್ತಾರೆ ಅವರ ಬಿಟ್ಟು ಬರಲ್ಲ ನಮ್ಮ ಅಧ್ಯಕ್ಷರು ಸಿ ಎಂ ಇಬ್ರಾಹಿಂ